ಹಾಯ್ ಗಾಯ್ಸ್, ಯಾನ್ ನಿಕ್ಲ್ನ shilpakopparige. ಇನಿ ಸಂಡೇ ಐತಿ, ಅಂಚ ಒಂಜಿ ದಾದಾಂಡ ಸ್ಪೆಷಲ್ ಮನ್ಪುಗ ಪಂದ್ ಇನಿ ಚಿಕನ್ ಸುಕ್ಕ ಮಲ್ಪುಗ. ಬಲೆ ಬಲೆ ಪೋಯಿನಮ್ಮ.
ಇನಿ ಮಾಮಿ ಚಿಕನ್ ಸುಕ್ಕ ಮಂತೊಂದುಲ್ಲೆರ್. ನೀರುಳ್ಳಿ ಮುಂಚಿ ಮಾತ ಮೂರೊಂದುಲ್ಲೆರ್. ಉಂದೆತ ಟೇಸ್ಟ್ ಲಾಸ್ಟ್ ಯಾನೆ ತೂದು ನಿಕ್ಲೆ ಪನ್ಪೆ ಎಂಚ ಉಂಡು ಅಂದ್.
ನೀರುಳ್ಳಿ ಪೂರ ಕಟ್ ಮಂತ್ ದೀತ್ಂಡ್, ಅಂಚನೆ ತಾರಾಯಿ ಪೊತ್ತುದು ದೀತ್ಂಡ್, ಬೊಕ್ಕ ಮುಂಚಿನ ಚೂರು ಎಣ್ಣೆಡ್ ಪೊತ್ತುದು ದೀತ್ಂಡ್. ನೀರುಳ್ಳಿ ಅಂಚನೆ ದಾದ ಪೂರ ಐಟಮ್ಸ್ ಬೋಡು ಐನ್ ಪೂರ ಎಣ್ಣೆಡ್ ಫ್ರೈ ಮಂತುದು ತೂಲೆ. ಕೋರಿ ಬೇಯೊಂದುಂಡು. ಕೋರಿಗ್ ಚೂರು ಮಂಜಲ್ ಪೂರ ಪಾಡ್ದ್ ನೀರುಳ್ಳಿ ಪೂರ ಪಾಡ್ದ್ ಚೂರು ಫ್ರೈ ಮನ್ಪೊಡು ಫಸ್ಟ್ ಗ್. ಅವು ಶೋಕುಡೆ ಬೇಯ್ನೆದ್ ಬೊಕ್ಕ ಬೇರೆ ದಾದನ ನಾಡೊಂದುಲ್ಲೆರ್.
ಮಂಗ ಮರ ಏರುತ್ತಿದೆ. ಹಾಯ್.
ಹಾಯ್.
ಇವಳು ನೋಡಿ, ನಮ್ಮ ಡುಮ್ಮಿ ಡುಮ್ಮಿ <laughs> ನೋಡಿ ನೋಡಿ ಡುಮ್ಮಿ ಶಾಲೆ ಕಲ್ಲಿ.
ಅರೆಪು ಕಡೆದ್ ಆತುಂಡು, ಇತ್ತೆ ರೆಡಿ ಆತುಂಡು. ಇತ್ತೆ ನಮ ಬೇಯಿನ ಕೋರಿಗ್ ಪಾಡೊಂದುಲ್ಲ ಅರೆಪುನು. ಉಂದು ಎಂಕ್ಲ ಬಾಬಾಗ್ ದೆತ್ತೀತಿನಿ.
ಈಗ ನೋಡಿ, ಆನ್ಲೈನ್ ಅಕ್ಕಲ ಉಲ್ಲ ಇಂಚ ಪಕ್ಕ.
ಒಂಜರಿ
ಚಿಕನ್ ಸುಕ್ಕಗ್ ತೂಲೆ, ಇತ್ತೆ ಅರೆಪು ಪಾಡ್ದಾತುಂಡು. ಶೋಕುಡೆ ಉಂದಿತ್ತೆ ಗ್ರೇವಿದ ಲೆಕ ಆತುಂಡು. ನೆಕ್ಸ್ಟ್ ನೆಕ್ ತಾರಾಯಿ ಪಾಡ್ರುಂಡು, ಪೊತ್ತು ದೀತುಂಡು.
ಅಂಚನೆ ಒಂಜಿ ಸೈಡ್ ಚಾಲ ದೀವೊಂಡ ಚಾ ಪರ್ಕ ಅಂತಾಂಡ್. ಪತ್ತ್ ಗಂಟೆದ ಚಾ. ನುಪ್ಪು ದೀಯರೆಲ ರೆಡಿ ಮಲ್ತೊಂದುಲ್ಲ. ಇತ್ತೆ ರೆಡಿ ಆಂಡ್. ಇತ್ತೆ ನಮ ಅವೆಕ್ ತಾರಾಯಿ ಪೊತ್ತುದು ದೀತಿನೇನ್ ಪಾಡ್ಗ. ತೂಲೆ ಇತ್ತೆ ತೂಲೆ ಪುಂಡಿಲ ಉಂಡು. ಪುಂಡಿ ಬೋಡಾಯಿನಕ್ಲೆಗ್ ಪುಂಡಿ.
ಪುಂಡಿ ಪುಂಡಿ ಪುಂಡಿ.
ಅಂದಂದೆ ಪುಂಡಿ. ಒಂಜಿ ಗ್ಲಾಸ್ ಚಾಲ ಪರೊಂಡೆ. ಎನ್ನ ಅಕ್ಕನ್ ತೂಲೆ.
ಚಾ ಪರೊಂದುಲ್ಲೆರ್, ಚಾನ ನೀರ ಗೊತ್ತಾಪುಜಿ. ಎಂಕ್ಲ ನಿಶಿಕ ಬಾಬಾ ಲಕ್ಕೀರು ತೂಲೆ. ಜೋ ಜೋ. ಪಾಪು ನೋಡಿ, ನನ್ನ ಸ್ಟಿಕ್ಕರ್ ಹಾಕೊಂಡಿದ್ದಾಳೆ. ಚಿನ್ನಮ್ಮ ಬಲೆ ಬಲೆ.
ಗೈಸ್, ಆಕ್ಚುಲಿ ಒಂಜಿ ವಿಷಯ ಪಂಡ್ರೆ ಉಂಡು. ಎನ್ನ ಮಾಮುಗು ತೂಲೆ ಏತ್ ಬಹುಮಾನ ತಿಕ್ಕುದ್ನಂದ್. ಅರೆ ತೂಲೆ ಏತ್ ತಿಕ್ಕುದು. ಉಂದು ಎನ್ನ ಮಾಮುಗೆ ತಿಕ್ಕುದ್ನ ಈತ್ಲ ಐಟ್ ಒಂಜಿಲ ಬೇತೆ ಅತ್ತ್, ಮಾತ ಮಾಮುಗೆ ತಿಕ್ಕುದ್ನ. ಬೊಕ ಎನ್ನ ಮಾಮನಲ ಮಾಮಿನಲ ಪ್ರೀ ವೆಡ್ಡಿಂಗ್ ಶೂಟ್ ದ ಫೋಟೋ ತೂಲೆ. ಉಂದು ಬಿರುವ ಬಿಲ್ಲವ ಸಂಘದ. ನೆಕ್ಸ್ಟ್ ತೂಲೆ ಗಿಫ್ಟ್ ಮಾತ ಕೊರ್ತುನ.
ನೆನ್ನ ಮಾಮುಗು ಉಂದು ಎನ್ನ ಮಾಮುಗು ಈತ್ಲ ತಿಕ್ಕುದ್ನ ಗಿಫ್ಟ್ ಶೋಕೇಸ್ ಫುಲ್ ಆತ್ಂಡ್. ನನಲ ತಿಕ್ಕೊಂದುಂಡು ಐನ್ಲ ದೀಯೊಡು ನನ ಅಪ ತೋಪವ ನನ ತಿಕ್ಕುದಾಯಕ.
ಚಿಕನ್ ಸುಕ್ಕ ರೆಡಿ ಆತುಂಡು ತೂಲೆ, ಮಸ್ತ್ ಶೋಕುಂಡು. ನಮ್ಮ ಪ್ರೀತಿ ಇತ್ತೆ ತಿನೊಂದುಲ್ಲಲ್ ಬಲೆ ಅಲ್ಡ ಕೇನ್ಗ ಟೇಸ್ಟ್ ಎಂಚ ಉಂಡು ಪಂದ್. ಪ್ರೀತಿ, ಎಂಚ ಉಂಡು ಸುಕ್ಕದ ಟೇಸ್ಟ್?
ಸೂಪರ್ ಉಂಡು.
ಕೈಯಲ್ಲಿ ಗುಬ್ಬಚ್ಚಿ, ಅವಳ ಹೆಸರು ಗೊತ್ತಿಲ್ಲ, ಅವಳ ಹೆಸರು ರಂಜಿನಿ.
ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪೆರೆ ಮಾತ್ರ ಮರಪೊಚ್ಚಿ. ಟಾಟಾ, ಬಾಯ್ ಬಾಯ್.
ಬಾಯ್.
ಮುಕ್ಲೆಗ್ ತೂಲೆ ಸುಕ್ಕ ತಿಂದನ ಜಾಸ್ತಿ ಆದ್ ತೂಲೆ ಗಲಾಟೆ ಮಂತೊಂದುಲ್ಲೆರ್ ರಡ್ಡ್ ಜನಲ. ವಿಷಯ ದಾದಂದ್ ಗೊತ್ತುಜ್ಜಿ, ರಡ್ಡ್ ಜನಲ ಗಲಾಟೆ ಮಂತೊಂದುಲ್ಲೆರ್. ಅಕ್ಲೆಗ್ ಕೋರಿ ದ ಸುಕ್ಕ ಬಂಜಿದುಲಯಿ ಬುಲಿತೊಂದುಂಡು ತೋಜೊಡು.